Welcome back to my channel. ಸ್ನೇಹಿತರೆ, ಅಕ್ಷಯ ತೃತೀಯ ದಿನ ನಾವು ಬೆಲೆ ಬಾಳುವಂಥ ವಸ್ತುಗಳು, ಚಿನ್ನ, ಬೆಳ್ಳಿ ಇದನ್ನೆಲ್ಲ ಕೊಂಡುಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಾವೆಲ್ಲ ನಂಬ್ಕೊಂಡಿರೋದು. ಆದರೆ ಯಾವುದೇ ಒಂದು ಪುರಾಣ ಶಾಸ್ತ್ರಗಳಲ್ಲೂ ಕೂಡ ನಮಗೆ ಚಿನ್ನ, ಬೆಳ್ಳಿ ಈ ಬೆಲೆ ಬಾಳುವಂಥ ವಸ್ತುಗಳನ್ನ ಕೊಂಡ್ಕೊಂಡು ಬರಲೇಬೇಕು ಅಂತ ಎಲ್ಲೂ ಉಲ್ಲೇಖ ಆಗಲಿಲ್ಲ ಸ್ನೇಹಿತರೆ. ನಾವು ಆ ದಿನ ತುಂಬ ಒಳ್ಳೆಯ ಕಾರ್ಯಗಳನ್ನ ಮಾಡಬೇಕು, ಹೊಸ ಕಾರ್ಯಗಳನ್ನ ಮಾಡಬೇಕು. ಅಂದರೆ ನಾವು ಹೊಸದಾಗಿ ಏನಾದರೂ ಸೃಷ್ಟಿ ಮಾಡಬೇಕು, ಆಗ ಡಬಲ್ ಆಗುತ್ತೆ. ನೀವು ಯಾರಿಗಾದರೂ ದಾನ ಮಾಡಬಹುದು, ನಿಮ್ಮ ಶಕ್ತಿಯ ಅನುಸಾರ ಹೊಸದಾಗಿ ಕೆಲಸಗಳನ್ನ ಮಾಡಬಹುದು. ನಿಮಗೆ ಏನೇ ಒಂದು ಅಂದ್ಕೊಂಡಿದ್ರೆ ಆ ದಿನ ಆ ಒಳ್ಳೆಯ ಗಳಿಗೆಗಳನ್ನ ಒಳ್ಳೆಯ ಕೆಲಸಗಳಿಗೆ ಉಪಯೋಗ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಜನ ಸಾಲ ಮಾಡಿ ಆವತ್ತು ಹಣನ ನಾವು ಇಟ್ಕೊಂಡೋಗಿ ಚಿನ್ನದ ಅಂಗಡಿನಲ್ಲಿ ಚಿನ್ನ ಕೊಂಡ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಳ್ತಾರೆ. ಆ ಥರ ತಪ್ಪೆಲ್ಲ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ದುಡ್ಡಿದ್ರೆ, ನಿಮ್ಗೆ ಇಷ್ಟ ಇದ್ದರೆ ನೀವು ಕೊಂಡ್ಕೊಳ್ಬಹುದು. ನಾವು ಏನೇ ತಗೊಂಡ್ರೂ ಅದು ಡಬಲ್ ಆಗುತ್ತೆ. ಆ ದಿನ ನಾವು ಏನೇ ಮಾಡಿದ್ರೂ ಅದು ನಮಗೆ ಇನ್ನಷ್ಟು ಒಳ್ಳೆಯದನ್ನು ತಂದುಕೊಡುತ್ತೆ. ನಮ್ಮ ಈ ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಎಲ್ಲ ಸುಖ ಶಾಂತಿಗಳನ್ನು ತಂದುಕೊಡುತ್ತೆ ಸ್ನೇಹಿತರೆ. ನೀವು ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಅಲೋವೆರಾ ಗಿಡ ಎಲ್ರಿಗೂ ಗೊತ್ತಿರುವಂಥದ್ದೇ. ಸ್ವಲ್ಪ ಚಿಕ್ಕದಾಗಿರುವಂಥದ್ದನ್ನ ನೀವು ತಗೊಂಡು ಬಂದು ಆ ದಿನ ಅದಕ್ಕೆ ಬೇರು ಸಮೇತ ತಗೊಂಡು ಬನ್ನಿ. ಪೂಜೆ ಎಲ್ಲ ಮಾಡಿ ನಿಮ್ಮ ಮನೆಯ ಒಳಗೆ ಸ್ನೇಹಿತರೆ, ಇದನ್ನ ಮಾಡ್ಕೊಳ್ಳೋದು ಮನೆಯ ಒಳಗೆ. ನಾವು ಆಚೆಯಿಂದ ಒಳಗಡೆ ಬರುವಾಗ ಬಾಗಿಲು ಇರುತ್ತಲ್ವ, ಅದರ ಮೇಲೆ ಕಟ್ಟಿ. ಅಂದರೆ ನಾವು ಒಳಗೆ ಹೋಗೋದು ಬರೋದು ಇದೆಲ್ಲನೂ ಪ್ರವೇಶ ಆಗುತ್ತಲ್ವ ಎಂಟ್ರೆನ್ಸು, ಅದರ ಮೇಲೆ ಕಟ್ಟಿ, ಅಂದರೆ ಮನೆಯ ಒಳಗೆ ಕಟ್ಬಿಟ್ಟು ನೀವು ಪ್ರತಿನಿತ್ಯ ಪೂಜೆ ಮಾಡುವಾಗ ಅದಕ್ಕೂ ಕೂಡ ಸಾಂಬ್ರಾಣಿನ ತೋರಿಸಿ. ಎಷ್ಟೊಂದು ವಿಶೇಷ ಅಂದರೆ ಅಲೋವೆರಾ ಗಿಡ ಲಕ್ಷ್ಮೀ ದೇವಿನೇ ನಮ್ಮ ಮನೆಗೆ ಪ್ರವೇಶ ಆಗುತ್ತಾಳೆ ಸ್ನೇಹಿತರೆ. ತಪ್ಪದೆ ಈ ಸಣ್ಣ ಪರಿಹಾರನ ನೀವು ಮಾಡ್ಕೊಳ್ಳಿ. ಆ ದಿನ ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣುವಿಗೆ ತುಂಬ ನಾವು ಇಷ್ಟಪಟ್ಟು ಆ ದಿನ ತುಂಬ ಪ್ರಾಮುಖ್ಯತೆಯಿಂದ ಪೂಜೆ ಮಾಡುವಂಥ ದಿನ ಆಗಿರೋದ್ರಿಂದ ಎರಡು ಮಣ್ಣಿನ ದೀಪ ಸಾಧ್ಯ ಆದರೆ ನೀವು ಆ ದಿನ ಹೊಸದಾಗಿ ಕೊಂಡುಕೊಂಡು ಬಂದು ಆ ದೀಪಗಳನ್ನು ನಿಮ್ಮ ಮನೆಯ ತುಳಸಿ ಗಿಡದ ಹತ್ತಿರ, ತುಳಸಿ ಕಟ್ಟೆ ಇಟ್ಟಿರ್ತೀರ, ಅಲ್ಲಿ ದೀಪ ಹಚ್ಚಿ. ನೀವು ಯಾವ ಎಣ್ಣೆ ಹಾಕ್ತಿರೋ ದೀಪಕ್ಕೆ ಅದೇ ಎಣ್ಣೆನೇ ಹಾಕಿ, ತೊಂದರೆ ಏನೂ ಇಲ್ಲ. ಯಾಕಂದರೆ ತುಳಸಿ ಗಿಡ, ತುಳಸಿ ಅನ್ನೋದು ಮಹಾವಿಷ್ಣುಗೆ ತುಂಬ ಪ್ರಿಯವಾದಂಥದ್ದು. ಮಹಾವಿಷ್ಣು ಪ್ರಸನ್ನನಾದರೆ ಮಹಾಲಕ್ಷ್ಮಿ ನಮಗೆ ಆಶೀರ್ವಾದ ಕೊಡ್ತಾಳೆ. ಅದಕ್ಕೆ ತಪ್ಪದೆ ಸಾಧ್ಯವಾದರೆ ಎರಡು ಮಣ್ಣಿನ ದೀಪ ತಗೊಂಡು ಬಂದು ನೀವು ಹಚ್ಚಬಹುದು. ತುಳಸಿ ಕಟ್ಟೆ ಇಲ್ಲ ಅಂದರೆ ನಿಮ್ಮ ಮನೆಯ ಹೊಸ್ತಿಲ ಹತ್ರ ಕೂಡ ಹಚ್ಚಬಹುದು.
ಈ ಥರ ಮಾಡ್ಕೊಳ್ಳಿ. ಇವೆರಡೂ ತಗೊಂಡು ಬರಬಹುದು. ಹಾಗೆ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂಥದ್ದು ಕಲ್ಲುಪ್ಪು. ಆ ಕಲ್ಲುಪ್ಪನ್ನು ಒಂದೇ ಒಂದು ಪ್ಯಾಕೆಟ್ ಆದರೂ ಆ ದಿನ ಕೊಂಡ್ಕೊಂಡು ಬಂದು, ತಾಯಿ ನನ್ನ ಕೈಯಲ್ಲಿ ಸಾಧ್ಯ ಆಗಿದ್ದು ಇದೇ ವಸ್ತು ಕೊಂಡ್ಕೊಂಡು ಬರೋದಕ್ಕೆ, ಇದನ್ನು ನಾನು ನಿಮ್ಮ ನಿನ್ನ ಮುಂದೆ ಇಡ್ತಾ ಇದ್ದೀನಿ, ನನ್ನ ಕಷ್ಟ ಸುಖ ಎಲ್ಲ ನಿನಗೆ ಗೊತ್ತಿದೆ ಅಂತ ತಾಯಿಯಲ್ಲಿ ಕೇಳಿಕೊಂಡು ಬರುವ ವರ್ಷಕ್ಕೆ ನಿಮಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆ ದಿನ ಪೂರ್ತಿ ಇಟ್ಟು ಮಾರನೇ ದಿನದಿಂದ ಆ ಉಪ್ಪನ್ನು ತೆಗೆದು ನೀವು ಉಪಯೋಗ ಮಾಡ್ಕೊಳ್ಬಹುದು. ಇನ್ನು ಪ್ಲೇಟಲ್ಲಿ ನೀವು ನೋಡ್ತಾ ಇದ್ದೀರಾ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ವಸ್ತುಗಳು ಇರೋದು ಸ್ನೇಹಿತರೆ. ಇದರಲ್ಲಿ ಈ ವಸ್ತುಗಳಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಕೊಂಡುಕೊಂಡು ಬರಬಹುದು. ಬಟ್ಲಡಿಕೆ ಕೊಂಡ್ಕೊಂಡು ಬರಬಹುದು, ಹಾಗೆ ಶ್ರೀಪಾದ ಕೊಂಡ್ಕೊಂಡು ಬರ್ ಬರಬಹುದು. ಶ್ರೀಫಲ ಹಾಗೂ ಅರಿಶಿಣದ ಕೊಂಬು, ಕಮಲದ ಬೀಜ, ಗುಲಗಂಜಿ ಯಾವುದು ಬೇಕಾದ್ರೂ ನೀವು ಆ ದಿನ ಕೊಂಡ್ಕೊಂಡು ಬರಬಹುದು ಸ್ನೇಹಿತರೆ. ನೀವು ಇಷ್ಟಕ್ಕೂ ಮುಂಚೆ ಅಂದರೆ ಇಷ್ಟು ದಿನಕ್ಕೆ ಮುಂಚೆ ಈ ವಸ್ತುಗಳೆಲ್ಲನೂ ನಮ್ಮ ಮನೆಯಲ್ಲಿ ಇದೆ ಅನ್ನೋದಾದರೆ ನೀವೇನು ಕೊಂಡ್ಕೊಂಡು ಬರೋದು ಬೇಡ. ಇಲ್ಲ ನಾವು ಪೂಜೆಗೆ ಇಟ್ಕೊಳ್ಬೇಕು ಅನ್ನೋದು ಆಸೆ ಇದೆ ಅನ್ನೋದಾದರೆ ತಗೊಂಡು ಬಂದು ನೀವು ಈ ಥರ ಲಕ್ಷ್ಮೀ ದೇವಿಯ ಮುಂದೆ ಫೋಟೋ ಹತ್ರ ಪ್ಲೇಟಲ್ಲಿ ಇಟ್ಟು ಪೂಜೆನ ಮಾಡ್ಕೊಳ್ಬಹುದು. ತಗೊಂಡು ಬರಲೇಬೇಕು ಅಂತ ಏನೂ ಇಲ್ಲ. ಈ ವಸ್ತುಗಳು ನಿಮಗೆ ಮುಂದೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಬೇಕು, ಈ ದಿನ ತಗೊಂಡು ಬಂದರೆ ನಮಗೆ ಸೂಕ್ತವಾಗಿರುತ್ತೆ ಅಂತಂದರೆ ನೀವು ತಗೊಂಡು ಬರಬಹುದು. ಆದರೆ ನೀವು ಇಷ್ಟು ಮಾಡುವಾಗ ನಿಮಗೆ ದಾನ ಮಾಡಬೇಕು ಅನ್ನುವ ಮನಸ್ಥಿತಿ ಇದ್ದರೆ ತಪ್ಪದೇ ಆ ದಿನ ದಾನ ಮಾಡಿ ಸ್ನೇಹಿತರೆ. ಏನೇ ದಾನ ಮಾಡಿದ್ರೂ ತುಂಬ ಒಳ್ಳೆಯದು. ಕೆಲವೊಂದು ಆ ದಿನ ಕೊಡಬಾರ್ದು ಅಂತ ನಾನು ಹಿಂದಿನ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಅದನ್ನು ಬಿಟ್ಟು ನೀವು ಏನಾದರೂ ಅಸಹಾಯಕರಿಗೆ ಸಹಾಯ ಮಾಡಬಹುದು. ಈ ದಿನಗಳಲ್ಲಿ ನಾವು ಮಾಡುವ ಕೆಲಸಗಳು ನಮಗೆ ವರ್ಷ ಪೂರ್ತಿ ಆಶೀರ್ವಾದದ ರೂಪದಲ್ಲಿ ಕಾಯ್ತಾ ಇರುತ್ತೆ ಸ್ನೇಹಿತರೆ. ನಮ್ಮ ಹಿರಿಯರು ಮಾಡಿರುವಂಥ, ನಮ್ಮ ತಂದೆ ತಾಯಿ ಮಾಡಿರುವಂಥ ಪುಣ್ಯನೇ ನಮ್ಮನ್ನು ಕಾಪಾಡ್ತಾ ಇದೆ ಅಂತ ನಾವು ಯಾವ ಥರ ಹೇಳ್ತೀವಿ, ಅದೇ ಥರ ಈ ಪರ್ವ ದಿನಗಳಲ್ಲಿ ಮಾಡಿಕೊಳ್ಳುವ ಈ ಒಂದು ಪರಿಹಾರಗಳು ಹಾಗೆ ನಾವು ದಾನ ಮಾಡುವುದು ನಮ್ಮನ್ನು ಕಾಪಾಡ್ತಾ ಬರುತ್ತೆ. ಈ ಸರಳ ವಿಧಾನನ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.